Hi hello guys, cricket ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀವಿ ಅಂದರೆ, ಏಕದಿನ ಸರಣಿ ಪಂದ್ಯವು 6ನೇ ತಾರೀಕಂದು ಸ್ಟಾರ್ಟ್ ಇದ್ದು ಅದರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ನೀಡ್ತೀನಿ. ಅದರಲ್ಲಿ ಜಡೇಜಾದೊಂದು ಮಾಹಿತಿ ಇದೆ, ಅತ್ಯಂತ ಶಾಕಿಂಗ್ ವಿಚಾರ ಅಂತಲೇ ಹೇಳ್ಬೋದು. ಅದೇನಪ್ಪ ಅಂದರೆ, ಜಡೇಜಾ ಅವರ ಬದಲಿಗೆ, ಸ್ಪಿನ್ನರ್ ಬದಲಿಗೆ ಅಕ್ಷರ್ ಪಟೇಲ್ ಅವ್ರನ್ನ ತರುವ ಸಾಧ್ಯತೆ ಹೆಚ್ಚಾಗಿದೆ. ಯಾಕಂದರೆ ಸ್ಪಿನ್ನರ್ಗಿಂತ ಈಗ ಟೀಮ್ಗೆ ಆಲ್ರೌಂಡರ್ ಬೇಕಂತ BCCI ಯೋಚನೆ ಮಾಡ್ತಾ ಇದೆ. ಅದಕ್ಕಾಗಿ ಮತ್ತು ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಅವರಂಥ ಸ್ಟಾರ್ ಬ್ಯಾಟ್ಮನ್ನು ಇನ್ನು ನೋಡುವ ಸಾಧ್ಯತೆ ಕಡಿಮೆ ಇದೆ. ಯಾಕಂದರೆ ಈಗ ಅವರು ಫಾರ್ಮಿಗೆ ಇಲ್ಲ ಅಂತ ಅವ್ರನ್ನ ಹಿಂದೂಡುವ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಯಾಕಂದರೆ ರೋಹಿತ್ ಶರ್ಮಾ ಅವರಂತೂ ಹಿಂದೂಡಲ್ಲ, ಯಾಕಂದರೆ ಅವರು ಕ್ಯಾಪ್ಟನ್ ಇದ್ದಾರೆ. ವಿರಾಟ್ ಕೊಹ್ಲಿ ಅವ್ರನ್ನ ಇನ್ನೊಂದು ಪ್ಲೇಸ್ ಕೆಳಗಿಳಿಸಿ ಯಶಸ್ವಿ ಜೈಸ್ವಾಲ್ ಅವ್ರನ್ನ ಆ ಸ್ಥಾನಕ್ಕೆ ತರುವ ಯೋಚನೆ ಕೂಡ ಇದೆ. ಮತ್ತು ಏಕಸರಣಿ ಪಂದ್ಯದಲ್ಲಿ ಯಾರ್ಯಾರು ಇರ್ತಾರೆ ಅಂತ ನೋಡ್ಕೊಂಬರೋಣ ಬನ್ನಿ. ರೋಹಿತ್ ಶರ್ಮಾ ಕ್ಯಾಪ್ಟನ್ ಆಗಿರ್ತಾರೆ ಮತ್ತು ಶುಭಮನ್ ಗಿಲ್ ವೈಸ್ ಕ್ಯಾಪ್ಟನ್ ಆಗಿರ್ತಾನೆ. ಮತ್ತು ವಿರಾಟ್ ಕೊಹ್ಲಿ ಇರ್ತಾರೆ, ಶ್ರೇಯಸ್ ಅಯ್ಯರ್ ಇರ್ತಾರೆ, KL Rahul ಇರ್ತಾರೆ, ಹಾರ್ದಿಕ್ ಪಾಂಡ್ಯ ಇರ್ತಾನೆ, ಮತ್ತು ರಿಷಬ್ ಪಂತ್ ಇರ್ತಾನೆ, ಅರ್ಷದೀಪ್ ಸಿಂಗ್ ಇರ್ತಾನೆ, ವಾಷಿಂಗ್ಟನ್ ಸುಂದರ್ ಇರ್ತಾರೆ, ಅಕ್ಷರ್ ಪಟೇಲ್ ಇರ್ತಾರೆ, ಯಶಸ್ವಿ ದೇಶ್ವಾಲ್ ಇರ್ತಾರೆ, ಹರ್ಷಿತ್ ರಾಣಾ ಇರ್ತಾನೆ, ಕುಲ್ದೀಪ್ ಯಾದವ್ ಇರ್ತಾರೆ, ಮತ್ತು ರವೀಂದ್ರ ಜಡೇಜಾ ಇರ್ತಾರೆ. ಇವರೆಲ್ಲರೂ ಏಕದಿನ ಪಂದ್ಯದಲ್ಲಿ ಆಡಲು ಇರ್ತಾರೆ. ಆದರೆ BCCI ಅವರು ಒಂದು ಯೋಚನೆ ಕೂಡ ಮಾಡಿದ್ದಾರೆ, ಈಗ ಯಂಗ್ಸ್ಟರ್ಸ್ಗಳಿಗೆ ಒಂದು ಚಾನ್ಸ್ ನೀಡೋಣ ಮತ್ತು ಯಂಗ್ಸ್ಟರ್ಸ್ಗಳು ಫಾರ್ಮಿಗೆ ಬಂದರೆ ಅತ್ಯುನ್ನತವಾದ ಪ್ರದರ್ಶನ ನೀಡ್ತಾರೆ. ಯಾಕಂದರೆ ಮೊನ್ನೆ ನೋಡೋದಾದರೆ ಅಭಿಷೇಕ್ ಶರ್ಮಾ ಅವರು 53 ಬಾಲಿಗೆ 135 ರನ್ ಹೊಡೆದಿದ್ದರು. ಹಾಗಾಗಿ ಯಂಗ್ಸ್ಟರ್ಸ್ಗಳಿಗೆ ಚಾನ್ಸ್ ನೀಡುವ ಸಾಧ್ಯತೆ ಹೆಚ್ಚಾಗಿದೆ. ಇವತ್ತಿನ ವಿಡಿಯೋ ಇದಾಗಿತ್ತು ಗೈಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much ಎಲ್ಲರಿಗೆ. Love you alls.